ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. 182 ಮೀಟರ್ ಅಂದರೆ 597 ಅಡಿಗಳಷ್ಟು ಎತ್ತರದ statue of unity ವಿಶ್ವದ ಅತೀ ಎತ್ತರದ ಪ್ರತಿಮೆ. gujarat ರಾಜ್ಯದ ಕೆವಾಡಿಯಾ ಬಳಿ ವಡೋದರದಿಂದ 100 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ನರ್ಮದಾ ನದಿಯ ಮೇಲೆ sardar ಸರೋವರ್ ಅಣೆಕಟ್ಟಿಗೆ ಎದುರಿಗೆ ಇರುವ ಈ ಪ್ರತಿಮೆ ಯಾರ್ದು ಅಂತ ಗೊತ್ತಾ? ಸ್ವತಂತ್ರ ಭಾರತದ ಮೊದಲ ಉಪ ಪ್ರಧಾನಿ ಮತ್ತು ಗೃಹ ಮಂತ್ರಿಯಾಗಿದ್ದ sardar ವಲ್ಲಭಭಾಯ್ ಪಟೇಲ್ ಅವರದ್ದು. ಇನ್ನು ಈ ಪ್ರತಿಮೆ ಎದುರಿಗೆ ಇರುವ sardar ಸರೋವರ್ ಅಣೆಕಟ್ಟು ಕಟ್ಟಿ ಮುಗಿಸಿದ್ದೇ ರೋಚಕ. 1961 ಏಪ್ರಿಲ್ 5ರಂದು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಈ ಅಣೆಕಟ್ಟಿನ ಯೋಜನೆಗೆ ಅಡಿಪಾಯ ಹಾಕಿದರು. 1979ರಲ್ಲಿ ಇಂಟರ್ನ್ಯಾಷನಲ್ ಬ್ಯಾಂಕ್ ಇಂದ 200 ಮಿಲಿಯನ್ US dollar, ಅಂದರೆ ಸುಮಾರು 1700 ಕೋಟಿ ರೂಪಾಯಿಗಳು ಸಾಲ ಪಡೆದರೂ ಅಣೆಕಟ್ಟಿನ ನಿರ್ಮಾಣ ಪ್ರಾರಂಭವಾಗಿದ್ದು ಮಾತ್ರ 1987ರಲ್ಲಿ. ಆದರೆ ಅಲ್ಲೂ ಅಡಚಣೆ ಆಯಿತು. ಭಾರತದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ 1995ರಲ್ಲಿ ಜನರ ಸ್ಥಳಾಂತರದ ಕಳವಳ ಮತ್ತು ನರ್ಮದಾ ಬಚಾವೋ ಆಂದೋಲನದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಸ್ಥಗಿತಗೊಳಿಸಿತು. ನಂತರ 2000, 2001ರಲ್ಲಿ ಪುನರಾರಂಭವಾಯಿತು ಅಣೆಕಟ್ಟಿನ ನಿರ್ಮಾಣ. ಇಷ್ಟಕ್ಕೆ ಮುಗಿಯಲಿಲ್ಲ. 111 ಮೀಟರ್ ಎತ್ತರಕ್ಕೆ ಮಾತ್ರ ನಿರ್ಮಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಹೇಳಿತು. ನಂತರ 2006ರಲ್ಲಿ 123 ಮೀಟರ್ಗಳಿಗೆ ಏರಿಸಲಾಯಿತು. ಮತ್ತೆ 2017ರಲ್ಲಿ 139 ಮೀಟರ್ಗಳಿಗೆ ಈ ಅಣೆಕಟ್ಟಿನ ಎತ್ತರವನ್ನು ಹೆಚ್ಚಿಸಲಾಯಿತು. 1210 ಮೀಟರ್ಗಳಷ್ಟು ಉದ್ದ ಇದೆ ಈ ಅಣೆಕಟ್ಟು. 1961ರಲ್ಲಿ ಅಡಿಪಾಯ ಹಾಕಿಸಿಕೊಂಡ ಈ sardar ಸರೋವರ್ ಅಣೆಕಟ್ಟು 2017ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರಿಂದ ಉದ್ಘಾಟಿಸಲ್ಪಟ್ಟಿತು. ಈ ಅಣೆಕಟ್ಟಿನ ನೀರಿನ ಮಟ್ಟ 138.7 ಮೀಟರ್ಗಳಿಗೆ ತನ್ನ ಅತ್ಯಧಿಕ ಸಾಮರ್ಥ್ಯವನ್ನು ತಲುಪಿತು 15 ಸೆಪ್ಟೆಂಬರ್ 2019ರಂದು. ಅಷ್ಟೇ ಅಲ್ಲ, ನರ್ಮದಾ ನದಿಯ ಮೇಲೆ ಯೋಜಿಸಲಾದ ಈ 25 ಅಣೆಕಟ್ಟುಗಳಲ್ಲಿ ಇದೇ ಅತಿ ದೊಡ್ಡದು. ಯುನೈಟೆಡ್ ಸ್ಟೇಟ್ಸ್ನ ಕೊಲಂಬಿಯಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಕಾಂಕ್ರೀಟ್ ಅಣೆಕಟ್ಟು ಗ್ರ್ಯಾಂಡ್ ಕೌಲಿ. ಕಾಂಕ್ರೀಟ್ನಿಂದ ನಿರ್ಮಿಸಲ್ಪಟ್ಟ ಅಣೆಕಟ್ಟುಗಳಲ್ಲಿ ವಿಶ್ವಕ್ಕೆ ಮೊದಲನೆಯದಾದರೆ, ನಮ್ಮ ಭಾರತದ sardar ಸರೋವರ್ ಅಣೆಕಟ್ಟು ವಿಶ್ವದ ಎರಡನೇ ಅತಿ ದೊಡ್ಡ ಕಾಂಕ್ರೀಟ್ ಅಣೆಕಟ್ಟಾಗಿದೆ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋದ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್ ಕೊಟ್ಟು ಇತರರಿಗೆ ಶೇರ್ ಮಾಡಿ, ನಮಗೆ ಸ್ಫೂರ್ತಿ ನೀಡಿ. ನಮ್ಮ ಶ್ರಮ ಸಾರ್ಥಕವಾಗಲಿ. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.